ಮೊದಲನೇದಾಗಿ city lights ಆಚೆಯಿಂದ ಬರ್ತಾನೆ ನಿಮಗೆ ಪೋಸ್ಟರ್ ಕಾಣಿಸುತ್ತೆ. ಪೋಸ್ಟರ್ ತುಂಬ ಇಷ್ಟ ಆಯಿತು ನನಗೆ. ಆ್ಯಂಡ್ ವಿನು ಲುಕ್ಕು ಆ್ಯಂಡ್ ಇಬ್ರದ್ದು ಸಕ್ಕದಾಗಿದೆ ಲುಕ್ಕು. ವಿಜಯ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಮಾಡೋ ಸಿನಿಮಾ ಯಾವಾಗಲೂ ಡಿಫ್ರೆಂಟ್ ಆಗಿರುತ್ತೆ. ಅವ್ರು ಕೇಟ್ರ್ ಮಾಡೋ ಆಡಿಯನ್ಸು ಆ್ಯಂಡ್ ಒಂದು ಹೊಸ ಪ್ರಪಂಚ ತೋರಿಸ್ತಾರೆ ಸಿನಿಮಾ ಮುಖಾಂತರ. ಆ್ಯಂಡ್ ಈ ಫಿಲ್ಮಲ್ಲಿ ಅದು ಯಾವ ಪ್ರಪಂಚ ಅಂತ ತೋರಿಸ್ತಿದ್ದಾರೆ ಅನ್ನೋದನ್ನ ಕಾಯ್ತಾ ಇದ್ದೀನಿ ನೋಡೋಕ್ಕೆ. Sir, thank you so much. And ನಿಮ್ಮ ಇಡೀ ಟೀಮ್, ನೀವು ವರ್ಕ್ ಮಾಡಿರೋ ಲಾಸ್ಟ್ ಎರಡು ಸಿನಿಮಾನು ನನಗೆ ತುಂಬ ಇಷ್ಟ. ಆ್ಯಂಡ್ ಈ ಫಿಲಮಲ್ಲೂ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ. ಆ್ಯಂಡ್ ಕಾಯ್ತಾ ಇದ್ದೀನಿ ಸರ್ ನೋಡೋಕ್ಕೆ. And entire team, Charan sir ಆಗಲಿ, ಮಾಸ್ತಿ ಅವರೆಲ್ಲ ಒಟ್ಟಿಗೆನೇ ಕೆಲಸ ಮಾಡ್ತೀವಿ ನಾವು ಕೂಡ. ಎಲ್ರಿಗೂ all the best. And Vinu, ನೀನು ಸಖತ್ತಾಗಿದೆ. And waiting to watch you on screen. Thank you.
Vijay Vinay ಎರಡು ವಿ ಇಂದ ಶುರು ಆಗ್ತಿದೆ, ವಿಕ್ಟ್ರಿಯಿಂದ ಶುರು ಆಗ್ತಾ ಇದೆ. ಪೋಸ್ಟರ್ ನನ್ನ ಮಗ ಹೇಳ್ದಂಗೆ ತುಂಬ ಅಟ್ರಾಕ್ಟಿವ್ ಆಗಿದೆ. ಸಿನಿಮಾ ಚೆನ್ನಾಗಿ ಮೂಡಿ ಬರಲಿ, ಇಡೀ ತಂಡಕ್ಕೆ ಒಳ್ಳೇದಾಗಲಿ, ಜನಕ್ಕೆ ಒಂದು ಹೊಸ ವಿಭಿನ್ನವಾದ ಸಿನಿಮಾ ಕೊಡಲಿ ಅಂತ ದೇವರು ಕೇಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಯಾಕೆಂದರೆ ಆ ಫ್ಯಾಮಿಲಿಯಿಂದ ಬರ್ತಾ ಇದ್ದಾರೆ, ವಿಜಯ್ ಸರ್ ಫ್ಯಾಮಿಲಿಯಿಂದ. ಅವರು ಕಟ್ಟಿ ಬೆಳೆಸಿದಂಥ ಒಂದು ಫ್ಯಾಮಿಲಿ ಆ್ಯಂಡ್ ಒಂದು ಇಡೀ ಲೋಕನೇ ಸೃಷ್ಟಿ ಮಾಡಿದ್ದಾರೆ. ತನ್ನ ಆಡಿಯನ್ಸ್ ಆಗಲಿ, ಆ ಬಳಗ ಆಗಲಿ, ಒಂದು ಸ್ಪೆಷಲ್ ಲೋಕನ ಸೃಷ್ಟಿ ಮಾಡಿ ಅವ್ರದ್ದೇ ಒಂದು ಬಳಗನ ಕ್ರಿಯೇಟ್ ಮಾಡಿದ್ದಾರೆ ಕರ್ನಾಟಕದಲ್ಲಿ. ಆ್ಯಂಡ್ city lights ಅಂತಂದರೆ ಬಹುಶಃ ಬದುಕಿನ ಬೆಳಕು. ಆ ಈ ಬದುಕಿನ ಬೆಳಕು ಎಲ್ಲರೂ ಬದುಕಿಗೂ ಬೆಳಕಾಗಲಿ ಆ್ಯಂಡ್ ಮನುಷ್ಯ ಅವ್ರಿಗೆ ಒಳ್ಳೇದಾಗಲಿ. ಅಫ್ಕೋರ್ಸ್ vinay rajkumar ಮತ್ತು ಮೋನಿಶ್ ಅವರಿಬ್ಬರು ಪೋಸ್ಟರಲ್ಲಿ ತುಂಬ ಅಗ್ರೆಸಿವ್ ಆಗಿ ಕಾಣಿಸ್ತಾ ಇದ್ದಾರೆ. ಆ್ಯಂಡ್ ವಿಜಯ್ ಸರ್ ಸಿನಿಮಾ ಅಂದರೆ ಇಂಟೆನ್ಸಿಟಿ ಜಾಸ್ತಿ ಇರುತ್ತೆ. ಆ, ಭೀಮಾ ಏನು ನೋಡಿದೀವೋ, ಸಲಗ ಏನು ನೋಡಿದೀವೋ ಅದೇ ಇಂಟೆನ್ಸಿಟಿ ಇಲ್ಲೂ ಕಂಟಿನ್ಯೂ ಆಗುತ್ತೆ. ಹೊಸ ಲೋಕ ತೆರ್ಕೊಳ್ಳುತ್ತೆ. ನಾವು ಕಾಯ್ತಾ ಇದ್ದೀವಿ ಆ ಸಿನಿಮಾಗೋಸ್ಕರ. ಒಳ್ಳೇದಾಗ್ಲಿ, ಈ ಸಿನಿಮಾ ಗೆಲ್ಲಿ ಅಂತ ಮನಸಾರೆ ಹಾರೈಸ್ತೀವಿ. ನಾವೆಲ್ಲರೂ ನಿಮ್ಮ ಜೊತೆಗಿದ್ದೀವಿ ಸರ್. ಒಳ್ಳೇದಾಗಲಿ ಸರ್, ಗೆಲ್ಲಿ ಸಿನಿಮಾ.
City lights ಇದರ ಮುಹೂರ್ತ ಆರಂಭ. City lights ಅಂದರೆ ಮನುಷ್ಯ ಇವತ್ತು ಸಾಮಾನ್ಯ ಸಿಟಿಲಿ ಬರ್ತಿರೋ ಹಳ್ಳಿಯಿಂದ ಬಂದಂಥವ್ರೆ, ಗ್ರಾಮೀಣ ಪ್ರದೇಶದಿಂದ ಬಂದಂಥವ್ರು ಸಿಟಿಲಿ ಬರ್ತಿದ್ದಾರೆ. ಆ ಥರ ಒಂದು ಕತೆ ಹೇಳ್ತಿದ್ದಾರೆ ಅಂತ ನಾನು ಅಂದ್ಕೊಳ್ತೀನಿ. ವಿಜಯ್ ಅವ್ರ ಕಥೆನ ಆರ್ಡಿನರಿಯಾಗಿ ಮಾಡಲ್ಲ. ತುಂಬ talented director, very good artist, good talented director. ಪ್ರಥಮ ಬಾರಿಗೆ ನಮ್ಮ ಕನ್ನಡ ಚಿತ್ರಕ್ಕೆ ಅವ್ರ ಮಗಳು ಬೇರೆ ಪರಿಚಯ ಮಾಡ್ತಾರೆ. ನಮ್ಗೆ ಹೀರೋಯಿನ್ ಕೊರತೆ ಕಮ್ಮಿ ಆಗುತ್ತೆ ಅಂತ ಕಾಣುತ್ತೆ. ನಾವು ಸುಮ್ಮ ಸುಮ್ಮನೆ ಹೀರೋಯಿನ್ಗೆ ಅಲ್ಲಿ ಇಲ್ಲಿ ಹೋಗ್ತಾ ಇದ್ದೋ, ಆಮೇಲೆ ನಮ್ಮ ಹುಡುಗರೇ ಇರ್ತಾರೆ ಹೀರೋಯಿನ್ಗಳಿಗೆ, ಚೆನ್ನಾಗಿರ್ತದೆ.
ಫಸ್ಟ್ ಟೈಮ್ ಅವರು ಮೇಕಪ್ ಹಾಕ್ಕೊಂಡು ಫೋಟೋಶೂಟ್ಗೆ ಹೋದಾಗ ನಾನು ಹತ್ರ ಹೋಗ್ಬಿಟ್ಟು ಹೇಳಿದೆ, ನಿಮ್ಮ ತಂದೆ ಮಾಡೋ ಆ್ಯಕ್ಟಿಂಗಲ್ಲಿ ಹತ್ತು ಪರ್ಸೆಂಟ್ ನೀನು ಮಾಡ್ಬಿಟ್ರು ಹತ್ತು ವರ್ಷ ಆಳ್ತೀಯ ಅಂತ. ಬಟ್ ಆ ಹುಡುಗಿ ಹಂಡ್ರೆಡ್ ಪರ್ಸೆಂಟೇ ಮಾಡಿದ್ಲು. ಮತ್ತು ಇಡೀ ಟೀಮ್ ನೋಡಿದಾಗ ಖುಷಿ ಆಗುತ್ತೆ. ಯೋಗಿ, ನಮ್ಮ ಸತೀಶ್ ಸರು ಎಲ್ಲ ನಮ್ಮ ಯಂಗ್ ಹೀರೋಸ್ ಎಲ್ಲ ಬಂದು ವಿಜಿ ಬೆನ್ನಿಗೆ ನಿಂತಿರೋದು, ಮತ್ತು ವಿಜಿ ಸಂಪಾದನೆ ಮಾಡಿರೋದು ಇದೊಂದು ಆಸ್ತಿ. ಸೊ ಒಳ್ಳೇದಾಗಲಿ ಇಡೀ ತಂಡಕ್ಕೆ. ಕಾಕ್ರೋಚ್ ಸುಧಿಯವರು, ಚರಣ್ ರಾಜ್ ಸರು, ನಮ್ಮ ಮಾಸ್ಟ್ರು, ಎಲ್ರಿಗೂ thank you.
ತುಂಬ ಖುಷಿ ಆಗ್ತಿದೆ sir. Thank you again for another super opportunity.
ನನ್ನ ನೆಚ್ಚಿನ ತಂಡದೊಟ್ಟಿಗೆ ವರ್ಕ್ ಮಾಡ್ತಾ ಇದ್ದೀನಿ. ಮತ್ತು vinay rajkumar ಅವರು ಮತ್ತು ಮೋನಿಶ್ ಅವರೊಟ್ಟಿಗೆ ಮೊದಲನೇ ಬಾರಿಗೆ, ಸೊ ಒಂದು ದೊಡ್ಡ responsibility. I think as usual Vijay sir ನನ್ನಿಂದ ಬೆಸ್ಟೇ ತೆಗೆಸ್ತಾರೆ. ಸೊ.